ನನ್ನ ಜೀವಕ್ಕೆ ಏನೇ ಆದ್ರೂ ಸರ್ಕಾರವೇ ಹೊಣೆ, ಏನಾದ್ರೂ ಆದ್ರೆ ಸರ್ಕಾರ ಮತ್ತು ಬಿಜೆಪಿಯವರೇ ಕಾರಣ. ವಿಚಾರಣೆಗೆ ತೆರಳುವ ಮುನ್ನ ತಿಮರೋಡಿ ಈ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ನನಗೇನೇ ಆದ್ರೂ ಅದಕ್ಕೆ ಹೊಣೆ ಸರ್ಕಾರ ಜೊತೆಗೆ ಬಿಜೆಪಿ ಅಂತ ಕೂಡ ಇದೇ ಸಂದರ್ಭದಲ್ಲಿ ಅವ್ರು ಹೇಳಿರೋದು. ಏನಾದ್ರೂ ಆಯ್ತು ಅಂತಂದ್ರೆ ಸರ್ಕಾರ ಮತ್ತು ಬಿಜೆಪಿ ಇವ್ರುಗಳೇ ಕಾರಣ. ವಿಚಾರಣೆಗೆ ತೆರಳುವ ಮುನ್ನ ತಿಮರೋಡಿ ಈ ಒಂದು ಹೇಳಿಕೆಯನ್ನ ಮಾಧ್ಯಮಗಳ ಮುಂದೆ ನೀಡಿದ್ದಾರೆ. ಯಾಕಂದ್ರೆ ಈ ಪ್ರಕರಣದಲ್ಲಿ ಸಹಜವಾಗಿ ಒತ್ತಡ ಅನ್ನೋದು ಇದೆ, ಸಾಕಷ್ಟು ರೀತಿಯಾದಂಥ ಆರೋಪಗಳು ಅನ್ನೋದಿದೆ. ಇಲ್ಲಿ ಏನೇನೋ ವಿಚಾರಗಳು, ಯಾರೋ ಫಂಡಿಂಗ್ ಮಾಡ್ತಾ ಇದ್ದಾರೆ, ಯಾರೋ ಇವರ ಬೆನ್ನ ಹಿಂದೆ ನಿಂತಿದ್ದಾರೆ, ಇದು ಷಡ್ಯಂತ್ರ, ಇದಕ್ಕೊಂದು ಟೀಮೇ ಇದೆ, ಆಕ್ಟಿವ್ ಆಗಿದೆ, ಈ ಥರದ್ದೆಲ್ಲ ಹೇಳಲಾಗ್ತಾ ಇತ್ತು. ಸೊ ಇದರ ಬೆನ್ನಲ್ಲೇ ತಿಮರೋಡಿಯ ಈ ಸ್ಟೇಟ್ಮೆಂಟ್ ಸಹಜವಾಗಿ ಪ್ರಶ್ನೆಯನ್ನು ಹುಟ್ಟಾಕ್ತಾ ಇದೆ. ನನಗೇನಾದ್ರೂ ಹೆಚ್ಚು ಕಮ್ಮಿ ಆಯಿತು ಅಂತಂದ್ರೆ ಅದಕ್ಕೆ ನೇರ ಹೊಣೆ ಈ ಸರ್ಕಾರ ಮತ್ತು ಬಿಜೆಪಿ ಅನ್ನೋದನ್ನ ಹೇಳಿ ಅವರು ಹೊರಟು ಹೋಗಿದ್ದಾರೆ. ಇದು ಅವರು ಮನೆಯಿಂದ ತೆರಳುತ್ತಾ ಇದ್ದಂಥ ಸಂದರ್ಭದಲ್ಲಿ ಕೊಟ್ಟಂತ ಹೇಳಿಕೆ ಆಗಿದೆ. ಈಗಾಗಲೇ ಬ್ರಹ್ಮಾವರ ಪೊಲೀಸರು ತಿಮರೋಡಿ ಅವರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಸ್ವಂತ ಕಾರಿನಲ್ಲಿ ತಿಮರೋಡಿ ಅವರು ತೆರಳಿರುವಂಥದ್ದು. ಅವರಿಗೆ ಅವರ ಆಪ್ತರು, ಸ್ನೇಹಿತರು ಮತ್ತು ಅವರ ವಕೀಲರು ಸಾಥ್ ನೀಡಿದ್ದಾರೆ. ಈಗ ವಿಚಾರಣೆಗೆ ಎಷ್ಟೊತ್ತು ಮಾಡ್ತಾರೆ? 2 ತಾಸ, 3 ತಾಸ, 4 ತಾಸ? ಇವತ್ತು ರಾತ್ರಿನೂ ಪ್ರಶ್ನೆ ಇದೆ.
ರಾಜ್ಯ ಸರ್ಕಾರ ಕಾರಣ ಆಗ್ತದೆ, ಇಡೀ ಬಿಜೆಪಿ ಅವರು ಕಾರಣ ಆಗ್ತಾರೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ಫೈನಲಿ ತಿಮರೋಡಿಯನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಬಟ್ ಈಗ ಆ ಪ್ರಕ್ರಿಯೆ ಹೇಗಿರತ್ತೆ? ವಶ ಅಂತ ಅಂದ್ರೆ 1 ತಾಸು ವಿಚಾರಣೆ ಮಾಡ್ಬೋದು, 2 ತಾಸು ವಿಚಾರಣೆ ಮಾಡ್ಬೋದು, ಅಥವಾ ವಿಚಾರಣೆ ಮಾಡಿದ್ದು ನಮಗೆ ಸಮಂಜಸ ಉತ್ತರ ಬರ್ತಿಲ್ಲ ಅಂತ ಉಳಿಸ್ಕೊಂಡ್ರು ಉಳಿಸ್ಕೋಬಹುದು, ನಾಳೆನೂ ವಿಚಾರಣೆ ಕರಿಬೋದು. ಹೇಗಿರುತ್ತೆ ಪ್ರಕ್ರಿಯೆ? ಯಾವ ಆಂಗಲ್ನಲ್ಲಿ ಈ ತನಿಖೆ ಹೋಗುತ್ತೀಗ ಅಂತ?
ನೀತಿ, ಈಗ ಬಂದಿರುವಂತ ಮಾಹಿತಿಯ ಪ್ರಕಾರ ಅವರನ್ನ ಬ್ರಹ್ಮಾವರ ಪೊಲೀಸ್ ಠಾಣೆಗೆ ಬಿಗಿ ಪೊಲೀಸ್ ಬಂದೋಬಸ್ತ್ನಲ್ಲಿ ಕರೆದುಕೊಂಡು ಹೋಗಲಾಗ್ತಾ ಇದೆ. ಬಹುತೇಕ ಅವರನ್ನ ಬಂಧನ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ಇಲ್ಲೇ ಬಂಧನ ಅನ್ನುವಂಥದ್ದನ್ನ ಘೋಷಣೆ ಮಾಡಿದರೆ ಇಲ್ಲಿ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಉಡುಪಿ ಜಿಲ್ಲೆಯ ಒಳಗಡೆ ಕರ್ಕೊಂಡು ಹೋಗಿ, ಅಂದ್ರೆ ಉಡುಪಿ ಜಿಲ್ಲೆಯ ಬ್ರಹ್ಮಾವರ ಪೊಲೀಸ್ ಠಾಣೆಯಲ್ಲಿ ಅವರ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಅಲ್ಲಿನ ಬಿಜೆಪಿ ಮಂಡಲ ಅಧ್ಯಕ್ಷ ಒಬ್ರು ದೂರನ್ನ ದಾಖಲು ಮಾಡಿದ್ರು. BL ವಿರುದ್ಧ ಅವಾಚ್ಯವಾಗಿ ನಿಂದನೆ ಮಾಡಿದ್ದಾರೆ ಅನ್ನುವಂಥ ಒಂದು ಆರೋಪವನ್ನ ಅವರ ವಿರುದ್ಧ ಮಾಡಿ ಒಂದು FIR ಅನ್ನ ದಾಖಲು ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ ವಿಚಾರಣೆಗೂ ಕೂಡ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ mahesh thimarodi ಸರಿಸುಮಾರು 4 ಗಂಟೆ ಹೊತ್ತಿಗೆ ಬಂದವರು ತಡರಾತ್ರಿಯವರೆಗೂ ಕೂಡ ವಿಚಾರಣೆಯನ್ನು ಎದುರಿಸಬೇಕಾಗಿತ್ತು. ಸೊ ಪರವಾಗಿರುವಂತವರಿಗೆ ನಿನ್ನೆನೆ ಒಂದು ಸೂಚನೆ ಬಂದಿತ್ತು, ಅಂದ್ರೆ ಬಹುತೇಕ ಇವರನ್ನ ಬಂಧಿಸುವಂತ ಸಾಧ್ಯತೆಗಳು ಕೂಡ ಇದೆ ಅಂತ. ಮತ್ತು ಬ್ರಹ್ಮಾವರ ಪೊಲೀಸ್ ಠಾಣೆಯಿಂದ ಪೊಲೀಸರು ಬಂದಂತ ಸಂದರ್ಭದಲ್ಲೂ ಕೂಡ ಯಾವುದು ಕೂಡ ಸರಿಯಾಗಿ ಸ್ಪಂದನೆ ಸಿಕ್ಕಿಲ್ಲ ಅನ್ನುವಂತಹ ರೀತಿಯ ಮಾತು ಕೂಡ ಇದೆ. ಹಾಗಾಗಿ ಇವತ್ತು ಹಿರಿಯ ಪೊಲೀಸ್ ಅಧಿಕಾರಿಗಳೇ ಅಖಾಡಕ್ಕೆ ಇಳಿದಿರೋದನ್ನ ನಾವು ಗಮನಿಸಬಹುದು. ಉಡುಪಿಯ ASP ಸೇರಿದಂತೆ ಮಣಿಪಾಲ, ಕಾರ್ಕಳ, ಬ್ರಹ್ಮಾವರ ಠಾಣೆಯ ಪೊಲೀಸರು, DYSPಗಳು, ಒಂದು ಪೊಲೀಸ್ ಪಡೆ ಇವತ್ತು ಮಹೇಶ್ ಶೆಟ್ಟಿ ತಿಮರೋಡಿಯ ಉಜಿರೆಯ ತಿಮರೋಡಿ ನಿವಾಸಕ್ಕೆ ಆಗಮಿಸಿದೆ. ಒಂದಲ್ಲ ಎರಡಲ್ಲ, ಸುಮಾರು 10 ವಾಹನದಲ್ಲಿ ಬಂದಂತ ಪೊಲೀಸರು ಇವತ್ತು ಅವರನ್ನ ವಶಕ್ಕೆ ಪಡಿಲೇಬೇಕು ಅಂತ ಮನೆಗೆ ಆಗಮಿಸ್ತಾರೆ. ಸುಮಾರು ಮುಕ್ಕಾಲು ಗಂಟೆಗಳ ಕಾಲ ಮನೆಯಲ್ಲಿ ಹೈಡ್ರಾಮಾ ನಡೆಯುತ್ತೆ. ಮಹೇಶ್ ಶೆಟ್ಟಿ ತಿಮರೋಡಿ ಪರವಾಗಿರುವಂತಹ ವಕೀಲರು ಅವರು ಮನೆಯಲ್ಲಿ ಇಲ್ಲ, ನೀವು ಕೇವಲ ವಿಚಾರಣೆಗೆ ಮಾತ್ರ ಬಂದಿದ್ದೀರಾ, ಅವರನ್ನ ಅರೆಸ್ಟ್ ಮಾಡೋದಿಲ್ಲ ಅನ್ನೋದಕ್ಕೆ ಒಂದು ಲಿಖಿತವಾಗಿ ಅಥವಾ ಹೇಳಿಕೆಯನ್ನ ನೀಡಿ, ನಾವು ಆ ಬಳಿಕ ಅವರನ್ನ ನಾವೇ 10 ನಿಮಿಷದೊಳಗೆ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಕರೆದುಕೊಂಡು ಬರ್ತೀವಿ ಅನ್ನುವಂಥ ರೀತಿಯಲ್ಲೂ ಕೂಡ ಒಂದು ಮಾತುಕತೆ ವಾಗ್ವಾದ ನಡೆಯುತ್ತೆ. ಸಾಕಷ್ಟು ಅವರ ಪರವಾಗಿರುವಂತಹ ಕಾರ್ಯಕರ್ತರು ಕೂಡ ಅಲ್ಲಿ ಜಮಾಯಿಸ್ತಾರೆ. ಕಾನೂನು ಸುವ್ಯವಸ್ಥೆಗೆ ಧಕ್ಕೆಯಾಗುತ್ತೆ ಅನ್ನುವಂತಹ ಒಂದು ಲೆಕ್ಕಾಚಾರ ಪೊಲೀಸ್ ಇಲಾಖೆಗೂ ಕೂಡ ಬರುತ್ತೆ. ಹಾಗಾಗಿ ಅವರ ಮನವನ್ನ ಒಲಿಸ್ತಾರೆ. ಬಳಿಕ ನಮ್ಮ ಖಾಸಗಿ ವಾಹನದಲ್ಲಿ ನಾವು ಬರ್ತೀವಿ ಅಂತ ಅವರು ಹೇಳ್ತಾರೆ. ಇದಕ್ಕೂ ಕೂಡ ಪೊಲೀಸರು ಸಮ್ಮತಿಯನ್ನ ಸೂಚಿಸಿದ ಬಳಿಕ ಮನೆಯ ಒಳಗಡೆ ಇದ್ದಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೊರಗಡೆ ಬರ್ತಾರೆ. ಹೊರಗಡೆ ಬಂದು ಅವರ ಖಾಸಗಿ ವಾಹನದಲ್ಲಿ ಪೊಲೀಸರೊಂದಿಗೆ ತೆರಳುತ್ತಾರೆ. ಅವರ ವಾಹನದ ಮುಂಭಾಗ ಮತ್ತು ಹಿಂಭಾಗದಲ್ಲೂ ಕೂಡ ಪೊಲೀಸ್ ವಾಹನಗಳು ಇತ್ತು, ಹಿರಿಯ ಅಧಿಕಾರಿಗಳು ಕೂಡ ಇದ್ರು. ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೂಡ ಹೋಗುವಂತ ಸಂದರ್ಭದಲ್ಲಿ ನನ್ನ ಪ್ರಾಣಕ್ಕೇನಾದರೂ ಕುತ್ತು ಬಂದ್ರೆ ಇದಕ್ಕೆ ಬಿಜೆಪಿಯವರು ಕಾರಣ ಅನ್ನುವಂತ ರೀತಿಯ ಗಂಭೀರವಾದ ಆರೋಪ, ಸರ್ಕಾರದವರು ಕೂಡ ಕಾರಣ ಅನ್ನುವಂತ ಒಂದು ಆರೋಪವನ್ನ ಮಾಡಿ ಹೋಗಿದ್ದಾರೆ. ಮತ್ತು ದಾರಿಯುದ್ದಕ್ಕೂ ಕೂಡ ಬಿಗಿ ಭದ್ರತೆಯಲ್ಲಿ ಅವರನ್ನ ಈಗ ಬ್ರಹ್ಮಾವರ ಪೊಲೀಸ್ ಠಾಣೆಯತ್ತ ಕರೆದುಕೊಂಡು ಹೋಗಲಾಗ್ತಾ ಇದೆ. ಪ್ರಾರಂಭಿಕವಾಗಿ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಕರೆತರಬಹುದು ಅನ್ನುವಂತ ಲೆಕ್ಕಾಚಾರಗಳು ಇದ್ರೂ ಕೂಡ ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಅವರ ಕಾರ್ಯಕರ್ತರು ಜಮಾಯಿಸ್ತಾರೆ ಅನ್ನುವಂತಹ ಒಂದು ಸೂಚನೆ ಕೂಡ ಪೊಲೀಸರಿಗೂ ಕೂಡ ಇತ್ತು. ಮತ್ತೆ ಕಾನೂನು ಸುವ್ಯವಸ್ಥೆ ಹದಗೆಡುತ್ತೆ ಅನ್ನುವಂತಹ ಆತಂಕದಿಂದ ಪೊಲೀಸರು ಸದ್ಯ ನೇರ ನೇರವಾಗಿ ಅವರನ್ನ ಬಿಗಿ ಭದ್ರತೆಯೊಂದಿಗೆ ಬ್ರಹ್ಮಾವರ ಪೊಲೀಸ್ ಠಾಣೆಯತ್ತ ಕರೆದುಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ಈಗ ಮೊನ್ನೆ ದಾಖಲಾಗಿದ್ದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಹಳ ಬಿಗಿಯಾದ ಸೆಕ್ಷನ್ಗಳನ್ನು ಕೂಡ ಹಾಕಲಾಗಿದೆ. ಒಂದಿಷ್ಟು ಬಂಧಿಸುವಂತಹ, ಅರೆಸ್ಟ್ ಮಾಡುವಂತ ಸೆಕ್ಷನ್ಗಳು ಕೂಡ ಅದರಲ್ಲೂ ಇದೆ. ಮತ್ತು ಬಿಜೆಪಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗೆ ಈ ತರ ಒಂದು ಹೇಳಿಕೆಯನ್ನ ನೀಡಿರೋದು ಬಿಜೆಪಿ ವಲಯದಲ್ಲೂ ಸಾಕಷ್ಟು ಆಕ್ರೋಶಕ್ಕೆ ಕಾರಣವಾಗಿದೆ. ಪೊಲೀಸರ ಮೇಲೂ ಕೂಡ ಸಾಕಷ್ಟು ಒತ್ತಡಗಳು ಇದೆ. ಹಾಗಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಉಡುಪಿಯ ಜ್ಯುಡಿಕ್ಷನ್ಗೆ ಹೋದ ಬಳಿಕ ಬಂಧಿಸುವಂತ ಸಾಧ್ಯತೆಗಳನ್ನ ಕೂಡ ಅಲ್ಲಗಳೆಯುವಂತಿಲ್ಲ. ವಕೀಲರ ಜೊತೆಗೆ ಅವರು ತೆರಳಿದ್ದಾರೆ, ಆದ್ರೂ ಕೂಡ ಅವರನ್ನ ಪೊಲೀಸರು ವಶಕ್ಕೆ ಪಡೆದು ಬಂಧಿಸುವಂತ ಸಾಧ್ಯತೆಗಳು ಕೂಡ ಇದೆ. ನೀತಿ.
Okay, thank you Aditya.